ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಧನುರಾಶಿಯವರ ಪ್ರೇಮ ಜೀವನ ಯಾವ ಥರ ಇರ್ತದೆ ಅಂತ ನೋಡೋಣ. ಸಾಮಾನ್ಯವಾಗಿ ಧನುರಾಶಿ ಅನ್ನೋದು ಗುರುವಿನ ರಾಶಿ ಅಂತ ಹೇಳ್ಬೋದು. ಗುರುವಿನ ರಾಶಿ ಮತ್ತು ಸ್ವಲ್ಪ ಗಂಭೀರವಾಗಿರ್ತಾರೆ ಇವರ ಸ್ವಭಾವ ನೋಡೋದಾದರೆ. ಮತ್ತು ಸ್ವಲ್ಪ ದ್ವಿಮುಖ ಮನಸ್ಸು ಇರ್ತದೆ ಇವರದ್ದು. ಧನುರಾಶಿಯಾದ ಕಾರಣ ಸ್ವಲ್ಪ ದ್ವಿಮುಖ ಮನಸ್ಸು ಇರ್ತದೆ ಅಂತ ಹೇಳ್ಬೋದು. ಮತ್ತು ಸ್ವಲ್ಪ ಹೆಲ್ಪಿಂಗ್ ನೇಚರ್ ಆಗಿರ್ತಾರೆ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಧನುರಾಶಿಯವರ ಪ್ರೇಮ ಜೀವನ ಯಾವ ಥರ ಇರ್ತದೆ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ಇವರು ಪ್ರೇಮ ಜೀವನದಲ್ಲಿ ಅಥವಾ ಯಾರ ಜೊತೆ ಆದರೂ ಸಂಬಂಧದಲ್ಲಿರುವಾಗ ಅದನ್ನು ಸ್ವಲ್ಪ ಗಂಭೀರವಾಗಿ ಪರಿಗಣಿಸಲ್ಲ ಅಂತ ನಿಮ್ಗೆ ಅನಿಸ್ಬೋದು. ನೀವು ಯಾರಾದರೂ ಧನುರಾಶಿಯವರನ್ನು ಏನಾದರೂ ಪ್ರೇಮಿಸ್ತಾ ಇದ್ದರೆ ಅವರು ನಿಮಗೆ ಕೆಲವು ಬಾರಿ ಏನು ಅನಿಸ್ತದೆ, ಅವರು ನಿಮ್ಮ ಅಂದರೆ ಈ ಸಂಬಂಧದಲ್ಲಿ ಗಂಭೀರವಾಗಿ ಇರಲ್ಲ ಅಂತ ನಿಮಗೆ ಅನ್ನಿಸ್ಬೋದು. ಆಮೇಲೆ ನೆಕ್ಸ್ಟ್ ಅಂತ ಹೇಳಿದರೆ, ಇವರು ನೀವು ಇವರ ಒಂದು ವೇಳೆ ನಿಮಗೆ ಧನುರಾಶಿಯ ಮೇಲೆ ಏನಾದರೂ ಲವ್ ಆಗಿ ನೀವು ಇವರ ಹತ್ರ ಏನಾದರೂ ಅದರ ಬಗ್ಗೆ ಏನಾದರೂ ಪ್ರಸ್ತಾಪ ಇಟ್ಟರೆ ಅದನ್ನು ಅವರು ಬೇಗ ಸ್ವೀಕರಿಸಲ್ಲ ಅಂತ ಹೇಳ್ಬೋದು. ಅಂದರೆ ಬೇಗ ನಿರ್ಣಯ ತಗೊಳ್ಳಲ್ಲ ಅವರು. ನೀವು ಅವ್ರ ಬಗ್ಗೆ ನೀವು ಈಗ ಉದಾಹರಣೆಗೆ ಒಬ್ಬ ಧನುರಾಶಿಯ ವ್ಯಕ್ತಿಯನ್ನು ಲವ್ ಮಾಡ್ತಿದ್ದೀರಂತ ತಿಳ್ಕೊಳ್ಳಿ. ನೀವು ಅದನ್ನು ಅವರಿಗೆ ಹೇಳಿದರೆ ಅದನ್ನು ಅವರು ಬೇಗ ನಿರ್ಣಯ ಕೊಡಲ್ಲ ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ಟೈಮ್ ತಗೊಳ್ಬೋದು. ನಂತರ ಪಾಯಿಂಟ್ ಅಂತ ಹೇಳಿದರೆ, ಇವರಿಗೆ ಈ ಧನುರಾಶಿಯವರಿಗೆ ಯಾರ ಮೇಲಾದರೂ ಕೂಡ ಲವ್ ಆದರೆ, ಯಾರ ಮೇಲಾದರೂ ಪ್ರೇಮ ಆದರೆ ಅದನ್ನು ಅವರು ಹೇಳ್ಕೊಳ್ಳೋಕ್ಕೆ ತುಂಬ ಹಿಂಜರಿತಾರೆ ಅಂತ ಹೇಳ್ಬೋದು. ಅಂದರೆ ಅದನ್ನು ಕೂಡಲೇ ವ್ಯಕ್ತಪಡಿಸಲಿಕ್ಕೆ ತುಂಬ ಸಂಕೋಚ ಆಗ್ಬೋದು. ಅಂದರೆ ಈ ಧನುರಾಶಿ ವ್ಯಕ್ತಿಗೆ ಬೇರೆಯವ್ರ ಮೇಲೆ ಏನಾದರೂ ಲವ್ ಪ್ರೇಮ ಆದರೆ ಅವರು ಅದನ್ನು ಬೇಗ ಅದನ್ನು ಅಂದರೆ ಅವರು ಆ ವ್ಯಕ್ತಿಗೆ ಹೇಳೋಕ್ಕೆ ಸ್ವಲ್ಪ ಹಿಂಜರಿಬೋದು ಅಥವಾ ಸಂಕೋಚ ಇರ್ಬೋದು ಅಂತ ಹೇಳ್ಬೋದು. ಅಂದರೆ ಬಹುತೇಕ ಪ್ರಕರಣದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ಧನುರಾಶಿಯವರು ಅಂದರೆ ಇವರದ್ದು ಒನ್ ವೇ ಲವ್ ಅಂತ ಹೇಳ್ಬೋದು. ಅಂದರೆ ಇವರು ಸಂಗಾತಿಗೆ ತಮ್ಮ ಪ್ರೇಮವನ್ನು ಕೂಡಲೇ ವ್ಯಕ್ತಪಡಿಸಲ್ಲ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಈ ಧನುರಾಶಿಯವರು ಸ್ವಲ್ಪ ದ್ವಿಸ್ವಭಾವ ರಾಶಿಯಾದ ಕಾರಣ ಸ್ವಲ್ಪ ಇವರನ್ನು ಪ್ರೇಮಿಸಿದವರಿಗೆ ಅಥವಾ ಇವರ ಸಂಗಾತಿಗೆ ಸ್ವಲ್ಪ ಕಿರಿಕಿರಿ ಅನ್ನಿಸ್ಬೋದು. ಯಾಕಂದರೆ ಇವರು ಸ್ವಲ್ಪ ಇವರದ್ದು ಅಂದರೆ ಇವರು ಧನುರಾಶಿಯವರು ಸ್ವಲ್ಪ ಮೂಡ್ ಸ್ವಿಂಗ್ ಆಗೋದು ಜಾಸ್ತಿ. ಈ ಮೂಡ್ ಸ್ವಿಂಗ್ ಆಗೋ ಕಾರಣ ಸಂಗಾತಿಗೆ ಸ್ವಲ್ಪ ಕಿರಿಕಿರಿ ಆಗ್ಬೋದು ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಅಂತ ಹೇಳಿದರೆ, ಈ ಧನುರಾಶಿಯವರು ಅಂತ ಹೇಳಿದ್ರೆ ಸ್ವಲ್ಪ ಹೆಲ್ಪಿಂಗ್ ನೇಚರು ಜಾಸ್ತಿ, ಅಂದರೆ ಬೇರೆಯವರಿಗೆ ಸಹಾಯ ಮಾಡೋದು, ಇದು ಈ ಥರ ಸ್ವಭಾವ ಇರೋ ಕಾರಣ ಅದು ಇವರ ಸಂಗಾತಿಗೆ ಏನಾಗ್ತದೆ ಅಂತ ಹೇಳಿದರೆ, ಇವರನ್ನು ಮದುವೆಯಾದ ಅಥವಾ ಇವರನ್ನು ಪ್ರೇಮಿಸ್ತಿರುವ ಒಬ್ಬ ವ್ಯಕ್ತಿಗೆ ಇವರ ಹೆಲ್ಪಿಂಗ್ ನೇಚರು ಇದೆಲ್ಲ ಸ್ವಲ್ಪ ಕಿರಿಕಿರಿ ಕೊಡ್ತದೆ ಅಂತ ಹೇಳಿದರೆ, ಇವರಿಗೆ ತಮ್ಮ ಸಂಗಾತಿಯ ಮೇಲೆ ಪ್ರೀತಿ ಇರ್ತದೆ, ಆದರೂ ಕೂಡ ಬೇರೆಯವರಿಗೆ ಸ್ವಲ್ಪ ಸಹಾಯ ಮಾಡೋದು ಈ ಥರ ಎಲ್ಲ ಇದ್ದಾಗ ಏನಾಗ್ತದೆ ಅಂತ ಹೇಳಿದರೆ ಅದು ಇವರ ಸಂಗಾತಿಗೆ ಕಿರಿಕಿರಿ ಆಗ್ತದೆ. ಇದು ಕೂಡ ಮನಸ್ತಾಪಕ್ಕೆ ಕೂಡ ಕಾರಣ ಆಗಬಹುದು. ಇದಿಷ್ಟು ಧನುರಾಶಿಯವರ ಪ್ರೇಮ ಜೀವನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.